Darshan farm house ಮೇಲೆ I T raid ಆಗಿದೆ. ಟಿ ನರಸೀಪುರದಲ್ಲಿರುವಂತಹ Darshan ಫಾರ್ಮ್ ಹೌಸ್, ದರ್ಶನ್ ತೋಟದ ಮನೆಯಲ್ಲಿ I T ಅಧಿಕಾರಿಗಳು ಸರ್ಚ್ ನಡೆಸಿದ್ದಾರೆ. I T ದಾಳಿ ವೇಳೆ ಅಧಿಕಾರಿಗಳಿಗೆ ಯಾವುದೇ ಹಣ ಅಥವಾ ದಾಖಲೆಗಳು ಲಭ್ಯ ಆಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಕೇವಲ ಚೆಕ್ ಮಾಡಿ ಅಲ್ಲೆಲ್ಲ ಸರ್ಚ್ ಮಾಡಿ ಅಧಿಕಾರಿಗಳು ವಾಪಸ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ. ಟಿ ನರಸೀಪುರದಲ್ಲಿರುವಂತಹ D Boss ದರ್ಶನ್ ಅವರ ಫಾರ್ಮ್ ಹೌಸ್ ಇಲ್ಲಿ I T raid ಆಗಿದೆ. ಅಲ್ಲಿ ಏನು ಸಿಕ್ಕಿಲ್ಲ I T ಅಧಿಕಾರಿಗಳಿಗೆ, ಹಣ ಅಥವಾ ಯಾವುದೇ ದಾಖಲೆಗಳು ಸಿಕ್ಕಿಲ್ಲ ಅಂತ ಮಾಹಿತಿ ಸಿಗ್ತಾ ಇದೆ. ಕೇವಲ ಸರ್ಚ್ ಮಾಡಿ ಕೆಲ ಹೊತ್ತು I T officials ಅಲ್ಲಿಂದ ತೆರಳಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ದರ್ಶನ್ ಒಂದು ಕಡೆ ಸುಮಲತಾ ಪರವಾಗಿ ಮಂಡ್ಯದ ರಣಾಂಗಣದಲ್ಲಿ ಸುಡು ಬಿಸಿಲಲ್ಲಿ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ದರ್ಶನ್ ಅವರ ಫಾರ್ಮ್ ಹೌಸ್ಗೆ I T ಅಧಿಕಾರಿಗಳು ಭೇಟಿ ನೀಡಿ ಅಲ್ಲಿ ಪರಿಶೀಲನೆಯನ್ನ ನಡೆಸಿರುವಂಥದ್ದು. ದರ್ಶನ್ ತೋಟದ ಮನೆಯಲ್ಲಿ ಅಧಿಕಾರಿಗಳು ಸರ್ಚ್ ನಡೆಸಿ ಅಲ್ಲಿಂದ ತೆರಳಿದ್ದಾರೆ. ಈ ಹಿಂದೆ ಸ್ಯಾಂಡಲ್ವುಡ್ನಲ್ಲಿ ಹಲವಾರು ನಟರು ಮತ್ತು ನಿರ್ಮಾಪಕರುಗಳ ಮೇಲೆ I T raid ಆದಾಗ ದರ್ಶನ್ ಅವರ ಮೇಲೆ ಆಗಿರಲಿಲ್ಲ. ಈಗ ದರ್ಶನ್ ಅವರ ತೋಟದ ಮನೆಯಲ್ಲಿ I T ಅಧಿಕಾರಿಗಳು ಸರ್ಚ್ ನಡೆಸಿ ತೆರಳಿದ್ದಾರೆ. ಒಂದು ಕಡೆ ದರ್ಶನ್ ಮಂಡ್ಯದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಸುಮಲತಾ ಅಂಬರೀಶ್ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ತುಂಬಾ ಬ್ಯುಸಿ ಇದ್ದಾರೆ. ಹಳ್ಳಿ ಹಳ್ಳಿ ಓಡಾಡ್ತಿದ್ದಾರೆ ದರ್ಶನ್. ಈ ನಡುವೆ ಅವರ ಫಾರ್ಮ್ ಹೌಸ್, ಟಿ ನರಸೀಪುರದ ಫಾರ್ಮ್ ಹೌಸ್ನಲ್ಲಿ I T raid ಆಗಿದೆ. ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ನೀಡ್ತಾರೆ. ಜಗ್ಗಿನ್, ಏನ್ ಡೀಟೇಲ್ ಸಿಗ್ತಾ ಇದೆ? ಎಷ್ಟೊತ್ತಿಗಾಯ್ತು, ಎಷ್ಟೊತ್ತಿದ್ರು, ಏನು ಸಿಕ್ಕಿಲ್ಲ ಅಂತ ಬೇರೆ ಹೇಳಲಾಗ್ತಾ ಇದೆ. ಏನೆಲ್ಲ ಮಾಹಿತಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಎಮರ್ಜ್ ಆಗ್ತಾ ಇದೆ?
ಅಮರ್ ಪ್ರಸಾದ್, ಏನು ಅಂತಂದ್ರೆ ಮಂಡ್ಯ ಚುನಾವಣಾ ಅಖಾಡದಲ್ಲಿ ಮತಬೇಟೆಗಾಗಿ ರಣತಂತ್ರಗಳನ್ನ ರೂಪಿಸುವಂತದ್ದು ಒಂದು ಕಡೆ ಆದ್ರೆ ಹಣದ ಹೊಳೆ ಹರಿತಾ ಇದೆ ಅನ್ನುವಂತಹ ಮಾಹಿತಿ ಇನ್ನೊಂದು ಕಡೆ ಹರಿದಾಡ್ತಾ ಇರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಪ್ರಮುಖವಾಗಿ ಇವತ್ತು Challenging Star Darshan ಅವರ ಫಾರ್ಮ್ ಹೌಸ್ ನಲ್ಲಿ I T ಅಧಿಕಾರಿಗಳು ತಲಾಶ್ ಮಾಡಿರ್ತಕ್ಕಂಥದ್ದು. ಬೆಳ್ಳಂಬೆಳಗ್ಗೆ I T ಅಧಿಕಾರಿಗಳು T Narasipura ರಸ್ತೆಯಲ್ಲಿರ್ತಕ್ಕಂತಹ ಫಾರ್ಮ್ ಹೌಸ್ ನಲ್ಲಿ ತಲಾಶ್ ಮಾಡ್ತಾರೆ. ಸೊ ಆದ್ರೆ ಯಾವುದೇ ಕುರುಹುಗಳು ಸಿಗದೆ ಇರೋದ್ರಿಂದ ಅವರು ವಾಪಸ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಸೊ ಬೆಳಿಗ್ಗೆ Challenging Star Darshan ಅವರ ಫಾರ್ಮ್ ಹೌಸ್ ನಲ್ಲಿ I T ಅಧಿಕಾರಿಗಳು ಬೀಡ್ ಬಿಟ್ಟಿದ್ರು. ತಡವಾಗಿ ಇದು ದರ್ಶನ್ ಅವರ ಗಮನಕ್ಕೂ ಕೂಡ ಬಂದಿರತಕ್ಕಂಥದ್ದು. ಸೊ ಹೀಗಾಗಿ ಒಂದ್ ರೀತಿ ಮಂಡ್ಯ ಚುನಾವಣಾ ಕಣದಲ್ಲಿ ಹಣದ ಹೊಳೆ ಹರಿತಾ ಇರುವಂತಹ ಮಾಹಿತಿ ಹಿನ್ನೆಲೆಯಲ್ಲಿ I T ಅಧಿಕಾರಿಗಳು ದರ್ಶನ್ ಅವರ ಫಾರ್ಮ್ ಹೌಸ್ ನಲ್ಲೂ ಕೂಡ ತಲಾಶ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. Amar Prasad.
Yes, thank you Jagin. ಇದು D Boss ದರ್ಶನ್ಗೆ I T shock ತಗುಲಿರುವಂತಹ ವಿಚಾರ. ದರ್ಶನ್ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿ ಇದ್ದಾರೆ. ಈ ನಡುವೆನೇ ಅವರ ಫಾರ್ಮ್ ಹೌಸ್ಗೆ I T ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.
ಕೆಲ ದಿನಗಳ ಮುಂಚೆ ಮಂಡ್ಯ, ರಾಮನಗರ ಹಾಗೂ ಏನು ಒಂದಷ್ಟು ಕರ್ನಾಟಕದ ಒಂದಷ್ಟು ಭಾಗದಲ್ಲಿ I T raid ಆಗಿತ್ತು. ಆಗ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನು ಕೊಟ್ಟಿದ್ರು, ನಮ್ಮ ಬೆಂಬಲಿಗರನ್ನ ಗುರಿಯಾಗಿಸಿ I T raid ಮಾಡಲಾಗಿದೆ ಅನ್ನುವಂಥದ್ದನ್ನ ಅವರು ಆರೋಪವನ್ನ ಮಾಡಿದ್ರು. ಈಗ ದರ್ಶನ್ ಅವರ ತೋಟದ ಮನೆಯ ಮೇಲೂ ಕೂಡ I T ಅಧಿಕಾರಿಗಳು ರೇಡ್ ಮಾಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸುಮಲತಾ ಪರವಾಗಿ ಪ್ರಚಾರದಲ್ಲಿ ಬ್ಯುಸಿಯಾಗಿರುವ ದರ್ಶನ್ ಮೇಲೂ ಕೂಡ ಈಗ I T raid ಆಗಿದೆ.